ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ಲಾಗ್ ವಿಡಿಯೋಕ ಎಲ್ರಿಗೂ ಸ್ವಾಗತ. ಇವತ್ತ ನಾವೆಲ್ಲಿ ಹೊಂಟಿವಪ್ಪ ಅಂದ್ರ ಟಕ್ಕಳಿಗೆ ಹೊಂಟಿದೀವ್ರಿ. ಟಕ್ಕಳಿಕೆಗೆ ಯಾಕಂದ್ರ ದೋಸ್ತಂದ ದ್ರಾಕ್ಷಿ ಪಡ ಐತ್ರಿ. ಈಗ ಕಾಲೇಜ್ ಸೂಟಿ ಐತಿ, ದ್ರಾಕ್ಷಿ ಗೀಕ್ಷಿ ತಿಂದ ಬರೋ ಮುಂದಾಗ ಊಟ ಗೀಟ ಹೊಲ್ದಾಗ ಊಟ ಗೀಟ ಮಾಡಿ ಬರೋ ಪ್ಲಾನಿಂಗ್ ಐತಿ. ಎಲ್ಲಾ ಫ್ರೆಂಡ್ಸ್ ಜೊತೆ ಹೊಂಟಿವ್ರಿ. ಫ್ರೆಂಡ್ಸ್ ಏನೈತಿ ಎಲ್ಲ ಬುಲೆಟ್ನ್ಯಾಗ ಬರತ್ತಾರ, ನಾವು ಅಷ್ಟ ಕಾರ್ಗಡೆ ಹೊಂಟಿವ್ರಿ. ಆಮ್ಯಾಗ ಸಿಗ್ತೀವ್ರಿ, ಲಾಗ್ ಕಂಟಿನ್ಯೂ ಆಕತಿ. ಬಾಯ್ ಬಾಯ್. ಇಂತಹ ಅದ್ಭುತವಾದ ಬ್ರಿಜಾ ಕಾರ್ಗಡಿಗೆ ನಾವು ಎಷ್ಟು ರೂಪಾಯಿ ಡೀಸೆಲ್ ಹಾಕ್ತಿವಿ ಅಂದ್ರ ದೋನ್ಶೆ ರೂಪಾಯಿ ಪೆಟ್ರೋಲ್
ಓನ್ಲಿ ದೋನ್ಶೆ ರೂಪಾಯಿ. ಇದಕ್ಕೊಂದ್ ದೋನ್ಶೆ ರೂಪಾಯಿ ಹಾಕ್ಸ್ಕೊಂಡ್ರಿ ಭಾಳ ಆಗೈತಿ. ಆದ್ರೂ ದೇನೆ ಬಂದೈತ್ರಿ ಗಂಟ. ಅಣ್ಣ ಅವತ್ತ ದೋನ್ಶೆ ಹಾಕಿ.
ಬೈ
ಹ್ಮ್ ರಾಕ್ ಒಂದ್ ಸ್ವಲ್ಪ ದೇನೆದಾಗ ಬಂದೈತನ, ಸ್ವಲ್ಪ ನೋಡಿ ನಿಂಗೆ ಇದ್ದವ್ರ ಹಾಕಿ ಬಿಡಲ್ಲ ಸ್ವಲ್ಪ ಇದ್ದ.
ಆಗ್ಯಾರಿ ಪೆಟ್ರೋಲ್ ಪಂಪ್. ಹಿಂಗ ಎಕ್ಸಲೇಟರ್ ಮ್ಯಾಗ ಕಾಲ್ ಇಟ್ಟು ಅಂದ್ರ ನೆಟ್ ಹೊಡ್ಯಾಕ್ ಬರಂಗಿಲ್ಲ ಅಂತ ಕಾರ್ ಗಾಡಿ ಕಸ್ಕೊಂಡ್ಬಿಟ್ರಿ ಕೈಯಾತ. ಲಾಸ್ಟ್ ಕೊನೆಯದಾಗಿ ಬುಲೆಟ್ ಬಂದತ್ರಿ.
ನೋಡ್ರಿ ಕರಿ ಮಾರ್ಯವ ಅಂಗಡ್ಯಾಗ ರೇಟ್ ತಗೋತಾನ
ಇವಂದ್ ಬೈ
ಹೇಳಿ ಅಣ್ಣ.
ನೋಡ್ರಿ, ನಾ ಎಷ್ಟು ಬೆಳಗದನ ಈಗ.
ಹೊರಗಡೆ ಅಂತ ತಳಗಿಳಿಸ್ಯಾನ್ರಿ ಸೋಮು, ಬುಲೆಟ್ ಮ್ಯಾಗ ಕೊಟ್ಟು ಕಳ್ಸ್ಯಾನ. ತಾ ರೊಟ್ಟಿ ಗಿಟ್ಟಿ ರೊಟ್ಟಿ ಇಡ್ತಾನ ನಿಮ್ಮ
ಇಪ್ಪತ್ತ ಇಪ್ಪತ್ತೈದ ಸುಮ ಇಪ್ಪತ್ತೈದು ಇಪ್ಪತ್ತಾರ
ಜೋರಾಗಿ ಮಾತಾಡ್ಲ ಸೋಮು. ಎಲ್ಲ ಎಲ್ಲಾ ಮಂದಿ ಗುಂಗುನ್ಯಾಗ ಮಾಡ್ತಾ ಬಿಟ್ಟಾನ ನಮ್ಮನ್ನೆಲ್ಲ.
ಮಂದಿಗೆ ಹಂಗಲ್ಲ ಬೈ,
ಹುಡುಗಿ
ಹೆಂಗ್?
ಒಂದ್ ಹತ್ತು ಎಕರೆ ದ್ರಾಕ್ಷಿ ಐತ್ರಿ.
ಹಾ
ಈಗ ಇದನ್ನ ತುಡುಗ್ ಮಾಡಿದ್ವಿ ಅಂತ ಬೇರೆ ನಾವ ಒಂದ್ ಹತ್ತು ಲಕ್ಷ ಕೊಡ್ತಾರ ಅಂತ ಹೇಳಿ ಬಂದಿದ್ವು.
ಒಟ್ಟ ಕೊಡಂಗಿಲ್ರಿ ಇವಂಗ. ಇವ್ ಇವ್ ಕೊಡು ಮಾತ್ ಸುಳ್ರಿ, ಇವ್ ಇವ್ ಏನು ಕೊಡಂಗಿಲ್ರಿ ಇವಂಗ.
ಕರೆ ಅವ್ನ್ ಊಟ ಮಾಡಿ ಹೋರಿ ಕರೆ ತಿನ್ನೋದ್ ಮಾಡತಾನ
ಲೇ, ಇವ್ನ ಹೆಂಗ ನೋಡ.
ದ್ರಾಕ್ಷಿ ಆಗ್ಯಾವ್ರಿ ಫಸ್ಟ್ ಕ್ಲಾಸ್.
ಪಾಡ್ದವ್ರಿ.
ತೊಳ್ದ ತಿನ್ಬೇಕು, ಹಂಗ ತಿಂದ್ರ ನಡೀತೈತಿ.
ಏನಾಗಲ್ವರ ಏನಾಗಲ್ವರ ಚೆನ್ನ ಚೆನ್ನ.
ಬೈ ಏನ್ ಕಡಿಯಾತದ ಇಲ್ಲಿ?
ದ್ರಾಕ್ಷಿ.
ಎಷ್ಟ್ ನೋಡತ್ತದೇನ್ ಎಲ್ಲ ಗಿಡದವನು.
ಟೇಸ್ಟ್ ಭಾರಿ ಐತಿ ಕರೆ ಒಂದೊಂದ್ ಗಿಡಕ್ಕೆ ಔಷಧ ಹೊಡೆದಿಲ್ಲ, ಅದ ಟೇಸ್ಟ್ ಕೊಡತೈತೆ.
ಹ್ಮ್
ಅದಕ್ಕಿಂತ ಸಪ್ರೇಟ್ ಹೊಡಿಬೇಕಾಯ್ತೆ.
ಹ್ಮ್ ಅದು ಎಲ್ಲ ಹತ್ರಿ ಊಟದ ಕ್ಲಿಪ್ಸ್ ತೋರ್ಸಕ್ ಆಗ್ಲಿಲ್ಲ. ಈಗ ಊಟ ಗೀಟ ಮುಗಿಸಿ ಇಲ್ಲಿ ಕೃಷಿ ಹೊಂಡದಾಗ ಈಸಾಡ್ಬೇಕು ಅನ್ನೋ ಪ್ಲಾನಿಂಗ್ ಐತ್ರಿ. ಹೊಂಡ ಈಚೆ ಕಡೆ ಒಂದ್ ಐತ್ರಿ, ಇದು ಬಾಳ ಗುಮ್ಮಿಲ್ಲ. ಆಚೆ ಕಡೆ ಒಂದ್ ಐತ್ರಿ, ಅದು ಗುಮ್ ಐತಿ. ಬೈ ಎಟ್ ಗುಮ್ ಐತಿ ಬೈ ಇದು?
ಇಲ್ಲಿ ತನ ಬರ್ತದ.
ಇಲ್ಲಿ ತನ ಬರ್ತಾನ. ಆಚೆ ಕಡೆ ಆಚೆ ಕಡೆ ಹೋಗೋಣ ನಡ್ರಿ.
ಅಲ್ಲಿ ತನ ಆಚೆ ಕಡೆ ಹೊಂಡದಾಗ
ಆಚೆ
ಆಚೆ ಕಡೆ ಮುಣಗತಿ.
ಮುಳುಗ್ತೀವಿ.
ಆಚೆ ಕಡೆನೇ ಹೋಗೋಣ.
ಈಗ
ನಾವಂತೂ ಆಚೆ ಕಡೆನೇ ಹೋಗ್ತೀವ್ರಿ. ಯಾರಿಗೆ ಈಸ್ ಬರಲ್ಲ ಇಲ್ಲಿ ಈಶಾಡ್ರಿ, ಈಸ್ ಬಂದವ್ರ ಆಚೆ ಕಡೆ ಈಶಾಡ್ತೀವ್ರಿ. ಇದ್ರಕ್ಕೆ ಗುಮ್ಮದಿಲ್ಲ ನೀ ಅಲ್ಲಿ ಆಚೆ ಕಡೆ
ಈಗ ನಾವ್ ಈಚೆ ಕಡೆ ಈಸಾಡ್ನು. ಏ ಏನಾಗೋದೈತಿ ಯಾಕಂದ್ರೆ ರೊಕ್ಕ ರೂಪಾಯಿ ಸ್ವಿಮ್ಮಿಂಗ್ ಪೂಲ್ ಇಲ್ಲಿ ಈಸಾಡ್ನು ಫಸ್ಟ್, ಆಮ್ಯಾಗ ಆಚೆ ಕಡೆ ಹೋಗೋಣ. ಹ್ಯಾಂಗೈತಿ ಪ್ಲಾನಿಂಗ್?
ಓಕೆ, ಬಾರಿ
ಹ್ಯಾಂಗೈತಿ ಪ್ಲಾನಿಂಗ್?
ದಿನ ಬರಾಕೈತ್ರಿ ಇಲ್ಲ ದಿನ.
ಜಿಗಿರಿ.
ದೋಸ್ತರ್ ಜೊತೆ ಬಂದ್ರ ಲಪಡ ಆಗೋದು ಇಂತದರಿ. ಇನ್ಕತನ ಲಾಗ್ ಕಂಟಿನ್ಯೂ ಮಾಡೀನಿ. ಅಲ್ಲಿ ಈಶಾಡಕ್ ಹೋದಾಗ ಲಾಗ ಕಂಟಿನ್ಯೂ ಆಗಿಲ್ರಿ. ನನಗೆ ಈಗ ನೆನಪಾತು ಲಾಗ್ ಎಂಡ್ ಮಾಡಿಲ್ಲ ಅಂತೇಳಿ. ಇಲ್ಲಿ ಕೂತಾರಿ, ಇವ್ರೇ ಕಂಟಿನ್ಯೂ ಮಾಡ್ಬೇಕಿತ್ತು, ಇವರು ಕಂಟಿನ್ಯೂ ಮಾಡಿಲ್ಲ. ಮೊಬೈಲ್ ಚಾರ್ಜು ಖಾಲಿ ಆಗಿತ್ತು. ಈ ಐಫೋನ್ ತಗೊಂಡವ್ರ ಪರಿಸ್ಥಿತಿನ ಹಿಂಗ ಆಗದ್ರಿ. ಮತ್ತೊಂದ್ ಲಾಗ್ನಾಗ ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಟೇಕ್.